ಸಂವಿಧಾನ ಜಾಗೃತಿ ಜಾಥಾ ಪ್ರಯುಕ್ತ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಕುರಿತ ಉಪನ್ಯಾಸ ಸರಣಿ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಕೀಲರಾದ ಅನಿಲ್ ಕುಮಾರ್, ಪರಮೇಶ್, ಎಸ್ಎಸ್ ವೆಂಕಟೇಶ್, ಡಿಎಂ ಸುಜೇಂದ್ರ, ಶ್ವೇತಾ, ಪುಷ್ಪಾ ಅವರು ಸಂವಿಧಾನದ ಕುರಿತು ಮಾಹಿತಿ ನೀಡಿದರು.
ಸಂವಿಧಾನ ಜಾಗೃತಿ ಜಾಥಾದ ಅಂಗವಾಗಿ ಸಂವಿಧಾನ ಉಪನ್ಯಾಸವನ್ನು ವಕೀಲರ ಸಂಘದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಸಂವಿಧಾನದ ಬಗ್ಗೆ ಮಾತನಾಡುವಾಗ ಭಾಳ ವಿಚಾರಗಳಿದೆ. ಅದರಲ್ಲಿ ಪ್ರಮುಖವಾಗಿ ಈ Directive Principles of State Policy, ರಾಜನಿರ್ದೇಶಕ ತತ್ವಗಳು ಅಂತೇಳಿ ಒಂದನ್ನು ಸೇರಿಸಿದ್ದಾರೆ. ಇದು ವಿಶೇಷವಾದ ಒಂದು ಚಾಪ್ಟರ್, ಚಾಪ್ಟರ್ ಫೋರಲ್ಲಿ ಬರ್ತಕ್ಕಂಥದ್ದು ವಿಶೇಷವಾದ ಚಾಪ್ಟರ್. ಹೇಗೆ ವಿಶೇಷವಾದ ಚಾಪ್ಟರ್ ಅಂತಂದರೆ, ನೀವು ಪ್ರತಿಯೊಂದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು, ಆದರೆ ಇದನ್ನು ನ್ಯಾಯ ನ್ಯಾಯಾಲಯದಲ್ಲಿ ಎನ್ಫೋರ್ಸ್ ಮಾಡಿ ಅಂತೇಳಿ ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದು ರಾಜನಿರ್ದೇಶಕ ತತ್ವಗಳಲ್ಲಿ ಭಾಳ ಇಂಪಾರ್ಟೆಂಟು. ಆರ್ಟಿಕಲ್ ಮೂವತ್ತ ಏಳರಿಂದ ಶುರುವಾಗಿದ್ದು ಐವತ್ತೊಂದರ ತನಕನೂ ಇದು ಕಂಟಿನ್ಯೂ ಆಗುತ್ತೆ. ಇದರಲ್ಲಿ ಭಾಳ ಮುಖ್ಯವಾಗಿ ಈ ಜನಗಳಿಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ರಾಜಕೀಯವಾಗಿ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆರ್ಟಿಕಲ್ ತರ್ಟಿ ಏಯ್ಟಲ್ಲಿ. ಅದೇ ರೀತಿ ಆರ್ಟಿಕಲ್ ತರ್ಟಿ ಏಯ್ಟ್ ಎನಲ್ಲಿ, ತರ್ಟಿ ಏಯ್ಟ್ ಪಾರ್ಟ್ ಟೂನಲ್ಲಿ ಭಾಳ ವಿಶೇಷ ತಾವು ಗಮನಿಸ್ಬೋದು. ಸಂಪತ್ತು ಒಂದು ಕಡೆ ಶೇಖರಣೆ ಆಗಬಾರ್ದು, ಸಂಪತ್ತು ಅನ್ನತಕ್ಕಂಥದ್ದು ವಿಕೇಂದ್ರೀಕರಣ ಆಗಬೇಕು ಅಂತೇಳಿ ಆ ಒಂದು ಆರ್ಟಿಕಲ್ ಹೇಳುತ್ತೆ. ಅದ್ರ ಪ್ರಕಾರವಾಗಿ ಈ ದೇಶದ ಸಂಪತ್ತು, ಖನಿಜ ಸಂಪತ್ತಾಗಿರ್ಬೋದು ಅಥವಾ ಇನ್ನು ಇನ್ನಿತರ ಸಂಪತ್ತುಗಳನ್ನು ಸರ್ಕಾರನೇ ಒಂದು ಉದ್ಯಮದ ಮುಖಾಂತರ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಅದಕ್ಕೆ ಉದ್ಯೋಗ ಕೊಡ್ತಾ ಇತ್ತು. ಬಟ್ ಇವತ್ತಿನ ದಿನಗಳಲ್ಲಿ ಅದು ಸ್ವಲ್ಪ ಕಣ್ಮರೆ ಆಗ್ತದೆ.
ಭಾರತದ ಸಂವಿಧಾನ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಬೆನ್ನುಮೂಳೆ ಹೇಗಿದೆಯೋ ಆ ರೀತಿ, ಒಬ್ಬ ವ್ಯಕ್ತಿಗೆ ಹೃದಯ ಹೇಗಿದೆಯೋ ಆ ರೀತಿ ಇಡೀ ನಮ್ಮ ರಾಷ್ಟ್ರವನ್ನು ಕಟ್ಟಿರ್ತಕ್ಕಂಥದ್ದು ಭಾರತದ ಸಂವಿಧಾನದ ಆಧಾರದ ಮೇಲೆ. ಭಾರತದ ಸಂವಿಧಾನ ಹೋಲಿಕೆ ಮಾಡಿ ಹೇಳಬೇಕು ಅಂತ ಹೇಳಿ ಹೇಳಿದರೆ ಒಂದೊಂದು ಧರ್ಮಕ್ಕೆ ಅವರದೇ ಆದಂತಹದ್ದು ಧರ್ಮ ಗ್ರಂಥಗಳು ಹೇಗಿದೆಯೋ ಭಾರತದಲ್ಲಿರ್ತಕ್ಕಂಥ ಸರ್ವ ಧರ್ಮಗಳಿಗೂ ಧರ್ಮಗ್ರಂಥ ಭಾರತದ ಪ್ರಜೆಗಳ ಎಲ್ಲರೂ ಸಹ ಓದಲೇಬೇಕಾದಂತಹ, ಆಧರಿಸಲೇಬೇಕಾದಂತಹ, ಆಲಿಸಲೇಬೇಕಾದಂತಹ, ಪಾಲಿಸಲೇಬೇಕಾದಂತಹ ಧರ್ಮಗ್ರಂಥ ಭಾರತದ ಸಂವಿಧಾನ ಅಂಥೇಳಿ ಕರಿಬೋದು. ಹಾಗೆ ಸಂವಿಧಾನದಲ್ಲಿ ವಿವಿಧ ವಿಭಾಗಗಳಿದ್ದಾವೆ. ಸಂವಿಧಾನದ ಆಶಯದಲ್ಲಿ ಅದರ ಅಡಿನಲ್ಲಿ ಇಡೀ ಭಾರತದಲ್ಲಿ ಒಂದೊಂದು ವಿಷಯಗಳಿಗೆ ಒಂದೊಂದು ಕಾಯ್ದೆಗಳಿದೆ.
ಸಂವಿಧಾನ ಎಂದರೆ ನಮಗೆ ಫ ಮೊದಲನೇದಾಗಿ ನೆನಪಿಗೆ ಬರೋರು ಯಾರಂದರೆ ಬಿ ಆರ್ ಅಂಬೇಡ್ಕರ್ ಅವರು. ಇವರು ಸಂವಿಧಾನದ ಶಿಲ್ಪಿ ಅಂತಲೇ ಎಲ್ರಿಗೂ ಗೊತ್ತಿರೋ ವಿಷಯನೇ ಇದು.
ಭಾರತ ಬ್ರಿಟಿಷರ ಆಳ್ವಿಕೆಯಿಂದ ಸ್ವತಂತ್ರವಾಗ್ ವಾದರೂ ಕೂಡ ಸ್ವಲ್ಪ ದಿನ ನಮಗೆ ಆ ಆಡಳಿತದ ಸ್ವಾತಂತ್ರ್ಯ ಸಿಗಲು ಸ್ವಲ್ಪ ದಿನವೇ ಬೇಕಾಯಿತು. ನಮಗೆ ಏನು ಸಡನ್ನಾಗಿ ಯಾವುದೇ ಏನು ಸ್ವಾತಂತ್ರ್ಯ ಏನು ಸಿಕ್ಕಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕ್ಯಾಬಿನೆಟ್ ಕ್ಯಾಬಿನೆಟ್ ಮಿಷನ್ ರಚನೆ ಆಗತ್ತೆ. ಕೆಲ ಕ್ಯಾಬಿನೆಟ್ ಮಿಷನ್ ರಚನೆ ಆಗತ್ತೆ. ಭಾರತದ ಸಂವಿಧಾನ ಸಂವಿಧಾನ ಸಭೆಯನ್ನು ರಚಿಸಲು ಒಪ್ಪಿಗೆ ಸಹ ನಮಗೆ ದೊರಕುತ್ತೆ. ಅದರಂತೆ ಪ್ರಾದೇಶಿಕ ವಿಧಾನಸಭೆಗಳಿಗೆ ಚುನಾವಣೆ ನಡೆ ನಡೆಯುತ್ತೆ. ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಚುನಾವ ಚುನಾವಣೆ ಆಗತ್ತೆ. ಅದರಲ್ಲಿ ರಾಜ ಮಹಾರಾಜರ ಆಳ್ವಿಕೆಯ ಸದಸ್ಯರು ಸಹ ತೊಂಬತ್ಮೂರು ಜನ ಏನಿದ್ದಾರೆ ಅವರು ಸಹ ಭಾಗವಹಿಸ್ತಾರೆ. ಮೊದಲ ಸಭೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆಯುತ್ತೆ. ಇದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನಾ ಅಧ್ಯಕ್ಷರಾಗಿ ಭಾಗವಹಿಸ್ತಾರೆ ಮತ್ತು ರಾಜೇಂದ್ರ ಪ್ರಸಾದ್ ಇವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಒಂಬತ್ತನೇ ತಾರೀಕಂದು ದೆಹಲಿಯಲ್ಲಿ ನಡೆಯುತ್ತೆ.
ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ನಾನು ಮಹಿಳೆಯರಿಗೆ ವಿಶೇಷವಾಗಿ ಸಂವಿಧಾನದಲ್ಲಿ ಇರ್ತಕ್ಕಂತಹ ಹಕ್ಕುಗಳು ಹಾಗೆ ಕರ್ತವ್ಯಗಳ ಬಗ್ಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಾವು ಸಂವಿಧಾನ ಅಂದರೆ ಏನು ಅಂತ ತಿಳ್ಕೊಳ್ಳೋದಾದರೆ, ಸಂವಿಧಾನ ಕೆ ಸಂವಿಧಾನ ಅಂದರೆ ಅದು ಒಂದು ಕಾನೂನುಗಳ ಗ್ರಂಥ ಅಂತಲೇ ಹೇಳ್ಬೋದು. ಸಂವಿಧಾನ ಅಂದರೆ ಸರ್ಕಾರ ಸರ್ಕಾರ ತನ್ನ ಕಾರ್ಯ ಕಾರ್ಯ ತನ್ನ ಕಾರ್ಯಕ್ರಮಗಳನ್ನು ತನ್ನ ಪ್ರಜೆಗಳಿಗೆ ಹೇಗೆ ರೂಪಿಸಿಕೊಡಬೇಕು, ಅವರ ಹಕ್ಕು ಮತ್ತು ರಕ್ಷಣೆಗಳನ್ನು ಹೇಗೆ ಅನುಷ್ಠಾನಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಒಂದು ರಹದಾರಿ ಅಂತಲೇ ಹೇಳ್ಬೋದು. ಈ ಸಂವಿಧಾನವನ್ನು ನಮಗೆ ಕಲ್ಪಿಸಿಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹತ್ವ ತುಂಬ ಶ್ಲಾಘನೀಯ ಅಂತಲೇ ಹೇಳ್ಬೋದು.
Karnataka ಸರ್ಕಾರ, Chikmagalur ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಈ ಜಾಗೃತಿ ಕಾರ್ಯಕ್ರಮದ ಅಂಗವಾಗಿ Chikmagalur ವಕೀಲರ ಸಂಘದಿಂದ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಈ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಸಂವಿಧಾನದ ಮಹತ್ವ, ಸಂವಿಧಾನದ ಮೂಲಭೂತ ಹಕ್ಕುಗಳು, ಸಂವಿಧಾನದ ಕರ್ತವ್ಯಗಳು ಮತ್ತು ಸಂವಿಧಾನ ಮಹಿಳೆಯರಿಗೆ ಯಾವ ರೀತಿ ಹಕ್ಕುಗಳನ್ನು ಒಣಬಿಡಿಸಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇಂದಿನ ಈ ದಿನ ವಕೀಲರಾದ ಪರಮೇಶ್ವರ್ ಅವರು ಮತ್ತು ಡಿ ಜಿ ಸುರೇಂದ್ರ ಸರ್ ಮತ್ತು S S V S V S Venkatesh sir ಮತ್ತು ಪೂಜಾ ವಕೀಲರಾದ ಪೂಜಾ ಅವರು ಮತ್ತು ವಕೀಲರಾದ ಶ್ವೇತರವರು ಇವತ್ತು ಮಾತಾಡಿದ್ದಾರೆ. ಇದರ ಉದ್ದೇಶ ಏನಂದರೆ, ಸರ್ಕಾರದ ಒಂದು ಅಭೂತಪೂರ್ವದ ಇಂಥ ಕಾರ್ಯಕ್ರಮ ಪ್ರತಿಯೊಂದು ಜಿ ಈ ರಾಜ್ಯದ ಪ್ರತಿಯೊಂದು ಗ್ರಾಮಗಳಿಗೆ ಮತ್ತು ಮನುಷ್ಯರ ಮನ ಮನಗಳಿಗೆ ತಲುಪುವಂಥ ಕಾರ್ಯಕ್ರಮ ತುಂಬ ಅದ್ಭುತವಾಗ್ತೆ ಆಗಿ ಆಗ್ತಿದೆ.